ದ್ವೇಷ ಭಾಷಣಕಾರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಜನ ಸರಿಯಾಗೇ ಪಾಠ ಕಲಿಸಿದ್ದಾರೆ ನಿಮ್ಮ ದ್ವೇಷವನ್ನ ನಿಮ್ಮಲ್ಲೇ ಇಟ್ಕೊಳ್ಳಿ ನಾವಿಲ್ಲಿ ಎಲ್ಲರೂ ಸೌಹಾರ್ದದಿಂದ ಇದ್ದೀವಿ ಅಂತ ಜಾಡ್ಸಿ ಓಡಿಸಿದ್ದಾರೆ ದೇವಸ್ಥಾನ ಉದ್ಘಾಟನೆಗೆ ಹೋಗಿ ವಕ್ಫ್ ನೆಪದಲ್ಲಿ ಕೋಮು ಪ್ರಚೋದನಕಾರಿ ಭಾಷಣ ಮಾಡಿದ ಯತ್ನಾಳ್ಗೆ ಜನ ಸರಿಯಾಗಿ ಹೋಗುತ್ತಿದ್ದಾರೆ ಕೊನೆಗೆ ಬೇರೆ ದಾರಿ ಕಾಣದೆ ಯತ್ನಾಳ್ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ ದೇವಸ್ಥಾನದ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ವಕ್ಫ್ ವಿಚಾರ ಪ್ರಸ್ತಾಪಿಸಿದ ಬಿಜೆಪಿ ಶಾಸಕ ಯತ್ನಾಳ್ಗೆ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆ ತೇರದಾಳ ಪಟ್ಟಣದಲ್ಲಿ ಸೋಮವಾರ ನಡೆದಿದೆ ಪಟ್ಟಣದ ಅಲ್ಲಮ್ಮ ಪ್ರಭು ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಯತ್ನಾಳ್ ಅವರನ್ನ ಜನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಯತ್ನಾಳ್ ಅವರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ವಕ್ಫ್ ವಿಚಾರ ಆರಂಭಿಸ್ತಾ ಇದ್ದಂತೆ ಜನ ಎತ್ತಿದ್ದಾರೆ ನೀವಿಲ್ಲಿ ರಾಜಕಾರಣ ಮಾಡೋಕ್ ಬರಬೇಡಿ ಅಂತ ಜನ ನೇರವಾಗಿ ಹೇಳಿದ್ದಾರೆ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಯತ್ನಾಳ್ ಅಲ್ಲಿದ್ದ ಭಕ್ತಾದಿಗಳನ್ನ ಭಯ ಬೀಳಿಸುವ ಹಾಗೆ ತೀರಾ ಪ್ರಚೋದನಕಾರಿಯಾಗಿ ಮಾತಾಡಿದ್ದಾರೆ ನಾವು ದೇವಸ್ಥಾನ ಕಟ್ತೀವಿ ನಾಳೆ ಅದು ವಕ್ಫ್ ಆಗತ್ತೆ ಆ ಮಂದಿರ ವಕ್ಫಾಯ್ತು ಈ ಮಂದಿರ ವಕ್ಫಾಯ್ತು ಎಲ್ಲವೂ ವಕ್ಫ್ ಅಂತ ಹೇಳ್ತಿದ್ದಾರೆ ಅಲ್ಲಮ್ಮ ಪ್ರಭು ವಚನ ಹೇಳಿದ ಜಾಗದಲ್ಲಿ ಮಾಂಸ ಮಾಡ್ತಾ ಇದ್ದಾರೆ ನಾವು ಸುಮ್ನಿದ್ರೆ ಹಾಕೋದಿಲ್ಲ ಅಂತೆಲ್ಲ ಜನರಲ್ಲಿ ಭಯ ಹುಟ್ಟಿಸುವ ಧಾಟಿಯಲ್ಲಿ ಹಸಿ ಹಸಿ ಸುಳ್ಳುಗಳನ್ನ ಹೇಳ್ತಾ ಹೋಗಿದ್ದಾರೆ ಬಸವಣ್ಣ ವರ್ಷ ಅಲ್ಲಮ್ಮಪ್ರಭುಗಳ ಅಧ್ಯಕ್ಷತೆಯಲ್ಲಿ ಅಲ್ಲಿ ಮಾಂಸವನ್ನು ಕಡಿಯುವಂತ ಒಂದು ಸ್ಥಳ ಆಗಿದೆ ದೇವಸ್ಥಾನ ಕಾಣ್ತಾ ಇದ್ದರಗಳನ್ನು ಕಾಣ್ತಾ ಇದ್ದೀವಿ ಯಾವಾಗ ಒಕ್ಕಪ್ಪ ಆಗ್ತದ್ರು ಗೊತ್ತಿಲ್ಲ ಅಷ್ಟು ಭಯಾನಕ ಪರಿಸ್ಥಿತಿ ದೇಶದಲ್ಲಿ ನೋಡ್ತಾ ಇದ್ದಾರೆ ಸಾವಿರಾರು ವರ್ಷಗಳ ಮಠಗಳನ್ನ ಇವತ್ತು ಒಕ್ಕಪ ದಾಖಲೆ ಆಗ್ತಾ ಇದೆ ನೋಡಿ ತೇರ್ದಾಳದಲ್ಲಿ ಒಂದು ಸಾವಿರ ಎಕರೆ ಹೇಳ್ತಾರೆ ಇಡೀ ಬಿಜಾಪುರ ನಗರನೇ ಅಂತ ಹೇಳ್ತಾರೆ ಎಷ್ಟು ವಿಚಿತ್ರವಾದಂತಹ ಕಾನೂನು ಈ ಅನ್ನುವಂಥದ್ದು ನಾವು ಯಾರೂ ಸೀರಿಯಸ್ಗೆ ತಗೊಳಲಿಲ್ಲ ಮನೆ ಬಿದರ್ ಜಿಲ್ಲಾದವರು ಬಂದಿದ್ರು ಅಲ್ಲಿ ಹೇಳ್ತಾ ಇರ್ತಾರು ಅವಾಗ ನಮ್ಮ ನಿಜಾಮ ಇನ್ನು ತೋರ್ಸ್ಬಿಟ್ಟಿದ್ದ ಹಿಂಗೆ ಈ ಸಬ್ ಆಪ್ತ ಹೇಳ್ತೀನಿ ಅದೆಲ್ಲ ನಮ್ದು ಆದ್ರೆ ಅದಕ್ಕೆ ಅಲ್ಲಿ ನೆರೆದಿದ್ದ ಜನರೇ ತಿರುಗ್ಬಿದ್ದಿದ್ದಾರೆ ಇದು ಯಾವ ಕಾರ್ಯಕ್ರಮ ನೀವ್ ಏನ್ ಮಾತಾಡ್ತಿದ್ದೀರಿ ದೇವಸ್ಥಾನ ನಿರ್ಮಾಣಕ್ಕೆ ಎಲ್ಲ ಸಮುದಾಯದವರು ದೇಣಿಗೆ ಕೊಟ್ಟಿದ್ದಾರೆ ಮುಸ್ಲಿಮರು ಆರು ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಇದು ರಾಜಕೀಯ ಮಾತಾಡುವ ಜಾಗ ಅಲ್ಲ ಅಂತ ಯತ್ನಾಳ್ ನೆರೆದಿದ್ದ ಜನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಇದು ರಾಜಕೀಯನ ಅಂತ ಮರು ಪ್ರಶ್ನಿಸಿದ ಯತ್ನಾಳ್ಗೆ ಹೌದು ಇದು ಯಾವ ಕಾರ್ಯಕ್ರಮ ನೀವೇನ್ ಮಾತಾಡ್ತೀರಿ ಅಂತ ಜನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಇದು ರಾಜಕೀಯ ಮಾತಾಡೋ ಜಾಗ ಅಲ್ಲ ಅಂತ ಯತ್ನಾಳ್ಗೆ ಸರಿಯಾಗಿನೇ ಹೇಳಿದ್ದಾರೆ ಅಲ್ಲಿ ಜನ ಇದು ರಾಜಕೀಯ ಅಂತಂದ್ರೆ ಬಿಡ್ರಿ ಹಂಗಂದ್ರೆ ಅಂತ ವೇದಿಕೆಯಿಂದ ಇಳಿದು ಹೊಟ್ಟಿದ್ದಾರೆ ಯತ್ನಾಳ್ ಆಗ ಜನರು ಕೂಡ ಹೋಗಿ ಹೋಗಿ ಬಿಟ್ಟು ಹೋಗಿ ಅಂದಿದ್ರಿಂದ ಭಾಷಣ ಬಂದ್ ಮಾಡಿ ಹೋಗಿದ್ದಾರೆ ಯತ್ನಾಳ್ಲ್ಲ ಜಾಗೃತಿ ಮಾಡ್ಲಾಕಿನ ರಾಜಕೀಯ ರಾಜಕೀಯ रा अॼु कीअं वीडियो ಬಾಗಲಕೋಟೆ ಜಿಲ್ಲೆ ತೇರದಾಳದ ಆ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜನ ಅಭಿನಂದನಾರ್ಹರು ಎಲ್ಲಿ ಯಾವ ಮಾತಾಡಬೇಕು ಎಲ್ಲಿ ಯಾವ ಮಾತಾಡಬಾರದು ಅನ್ನೋದನ್ನ ಯತ್ನಾಳ್ಂತಹ ದ್ವೇಷಕೋರರಿಗೆ ಜನರೇ ಹೇಳಿ ಕಲಿಸಬೇಕಾಗಿದೆ ಆ ಕೆಲಸವನ್ನ ತೇರದಾಳದ ಜನ ಮಾಡಿದ್ದಾರೆ ಆ ಊರಿನಲ್ಲಿ ಹಿಂದೂ ಮುಸ್ಲಿಮರು ಸೌಹಾರ್ದದಿಂದ ಬದುಕ್ತಿದ್ದಾರೆ ಅಲ್ಲಿನ ದೇವಾಲಯ ನಿರ್ಮಾಣಕ್ಕೂ ಸ್ಥಳೀಯ ಮುಸ್ಲಿಮರು ಸಹಾಯ ನೀಡಿದ್ದಾರೆ ಸಹಕರಿಸಿದ್ದಾರೆ ಅಂತ ಕಡೆ ಹೋಗಿ ದೇವಾಲಯ ಉದ್ಘಾಟನೆ ಆಗುವಾಗ ನಾಲ್ಕು ಒಳ್ಳೆ ಮಾತಾಡಿ ಶುಭ ಹಾರೈಸೋದನ್ನ ಬಿಟ್ಟು ಅಲ್ಲೂ ಯತ್ನಾಳ್ ತಮ್ಮ ದ್ವೇಷ ಅಜೆಂಡಾವನ್ನ ಇಟ್ಟಿದ್ದಾರೆ ಮುಸ್ಲಿಂ ದ್ವೇಷವನ್ನ ಹರಿಬಿಟ್ಟಿದ್ದಾರೆ ಆದರೆ ಎಲ್ಲಾ ಕಡೆ ಇಂತಹ ದ್ವೇಷ ರಾಜಕೀಯ ನಡೆಯುವುದಿಲ್ಲ ತೇರದಾಳದಲ್ಲೂ ಅದು ಸಂಪೂರ್ಣ ವಿಫಲವಾಗಿದೆ ನಮ್ಮ ನಡುವೆ ವಿಷ ಹಿಂದೋಕ್ ಬರಬೇಡಿ ಹೋಗಿ ಇಲ್ಲಿಂದ ಅಂತ ಯತ್ನಾಳ್ ಅಲ್ಲಿಂದ ಹಿಂದೂಗಳೇ ಓಡಿಸಿದ್ದಾರೆ ಇದು ಎಲ್ಲ ದ್ವೇಷಕೋರರಿಗೂ ಒಂದೊಳ್ಳೆಯ ಪಾಠ ಹೋದಲ್ಲಿ ಬಂದಲ್ಲಿ ಸುಳ್ಳು ದ್ವೇಷ ಹಾಡೋದು ಅಭ್ಯಾಸ ಆಗಿರೋರಿಗೆ ತಾವು ತುಂಬಿಕೊಂಡಿರುವ ದ್ವೇಷಕ್ಕೆ ಎಲ್ಲ ಕಡೆ ಮಾರ್ಕೆಟ್ ವ್ಯಾಲ್ಯೂ ಇಲ್ಲ ಅಂತ ಚೆನ್ನಾಗಿ ಗೊತ್ತಾಗಬೇಕು